ಇನ್ನೋರ್ವ ಭಾರತದ ಮತ ಪ್ರವರ್ತಕರಲ್ಲಿ ಇನ್ನೊಬ್ರು ಪ್ರಮುಖರಾದವರು ಯಾರಪ್ಪ ಅಂತಂದ್ರ ಇವರು ಕರ್ನಾಟಕದವರು ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆಯ ವಿಚಾರಪ್ಪ ಅಂತಂದ್ರ, ಅದರಲ್ಲಿ ಇವರು ಎಲ್ಲಿ ಜನಿಸ್ತಾರಪ್ಪ ಅಂತಂದ್ರ
ವಿಜಯಪುರ ಜಿಲ್ಲೆಯ ಬಸವನ
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಇವರು ಜನಿಸ್ತಾರ. ಇವರ ತಂದೆ ಯಾರಾಗಿರ್ತಾರಪ್ಪ ಅಂತಂದ್ರ ತಂದೆ ಮಾದರಸ, ತಾಯಿ ಮಾದ ಲಾಂಬಿಕೆ. ಏನಾಗಿರ್ತಾರಪ್ಪ ಅಂದ್ರೆ ಇವರ ತಂದೆ ತಾಯಿಗಳು ಯಾರ? ಬಸವಣ್ಣವರ ತಂದೆ ತಾಯಿ ಅಂತ ಹೇಳಿ. ಇವರ ಉದರದಲ್ಲಿ ಬಸವಣ್ಣವರು ಎಲ್ಲಿ ಜನಿಸ್ತಾರಪ್ಪ ಅಂತಂದ್ರ ವಿಜಯಪುರ ಜಿಲ್ಲೆಯ ಪ್ರಸ್ತುತ ಬಾಗೇವಾಡಿಯಲ್ಲಿ ಇವರು ಜನಿಸ್ತಾರ. ಅಂದ್ರೆ ತಾಯಿಯ ತವರ ಮನೆ ಯಾವ್ದಾಗಿರ್ತಪ್ಪ ಅಂದ್ರ ಇಂಗ್ಲೇಶ್ವರ ಆಗಿರ್ತೈತಿ. ಇಂಗ್ಲೇಶ್ವರದಲ್ಲಿ ಎಲ್ಲಿ ಜನಿಸ್ತಾರಪ್ಪ ಬಸವಣ್ಣವರು? ಇಂಗ್ಲೇಶ್ವರದಲ್ಲಿ ಜನಿಸ್ತಾರಪ್ಪ ಅಂತ ಹೇಳ್ಬೋದು. ಇವರು ಇಂಗ್ಲೇಶ್ವರದಲ್ಲಿ ಜನಿಸ್ತಾರ. ಇವರು ಬಾಲ್ಯದಲ್ಲಿ ತುಂಬಾ ಚಾತುರ್ಯನಾದಂಥ ವ್ಯಕ್ತಿ ಯಾರಾಗಿರ್ತಾರಪ್ಪ ಅಂದ್ರ ಬಸವಣ್ಣನವರಾಗಿರ್ತಾರ. ಒಂದು ಸಂದರ್ಭ ಏನ್ ನಡೀತದಪ್ಪ ಅಂತಂದ್ರ, ಈಗ ಎಲ್ಲರೂ ಬಸವಣ್ಣವರಿಗೆ ಇದನ್ನ ಏನ್ ಮಾಡ್ತಿರ್ತಾರೆ, ಜನವಾರ ಕಟ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದ್ರ ಒಂದು ಪ್ರಸಂಗ ಏರ್ಪಡ್ತತಿ. ನನಗೆ ಎಷ್ಟು ಜನವಾರ ಯಾಕೆ ಕಟ್ತೀರಿ, ನನ್ನ ಅಕ್ಕನಾದಂತ ಯಾರ ಅಕ್ಕ ಯಾರಾಗಿರ್ತಾರ? ನಾಗಮ್ಮ ಆಗಿರ್ತಾರ. ಯಾರ? ನನ್ನ ನಾಗಕ್ಕನಿಗೂ ಇದನ್ನ ಕಟ್ಟಿ, ಜನವಾರವನ್ನ ಕಟ್ಟಿ, ನನ್ನ ನಾಗಕ್ಕನಿಗೆ ಏನ್ ಕಟ್ಟಿ, ಜನವಾರವನ್ನ ಕಟ್ಟಿ ಅಂತ ಯಾರು ಹೇಳ್ತಾರಪ್ಪ ಅಂತಂದ್ರ ಬಸವಣ್ಣವರು ಹೇಳ್ತಾರೆ. ಈ ರೀತಿ ಏನ್ ಮಾಡ್ತಾರೆ, ಇಲ್ಲೇ ಬಾಲ್ಯದಲ್ಲೇ ತಿಳ್ಕೊಬಹುದು ನೀವು ಯಾವ ರೀತಿ ಲಿಂಗ ಭೇದವನ್ನ ಮಾಡ್ಲಿಲ್ಲ ಅಂತೇಳಿ ಬಸವಣ್ಣವರು. ಅಂಡರ್ಸ್ಟ್ಯಾಂಡ್ ಆಯ್ತಾ? ಅದೇ ರೀತಿ ಏನ್ ಮಾಡ್ತಾರಪ್ಪ ಅಂತಂದ್ರ ತನ್ನ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರ ತಂದೆ ತಾಯಿಯ ಸಲಹೆಯ ಮೇರೆಗೆ ಏನ್ ಮಾಡ್ತಾರ ಅವರು ಕೂಡಲ ಸಂಗಮಕ್ಕೆ ಬರ್ತಾರ. ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಅವರ ಗುರುಗಳ ಹತ್ರ ಶಿಕ್ಷಣವನ್ನ ಪಡಿತಾರ. ತದನಂತರದಲ್ಲಿ ಶಿಕ್ಷಣ ಪಡೆದ ನಂತರ ಏನಾಗುತ್ತಪ್ಪ ಅಂದ್ರೆ ಒಂದು ಪಾಂಡಿತ್ಯವನ್ನು ಹೊಂದ್ತಾರೆ. ಯಾರ? ಬಸವಣ್ಣವರು. ಅದ ನಂತರ ಬಸವಣ್ಣವರು ಒಂದು ಪಾಂಡಿತ್ಯವನ್ನು ಹೊಂದಿದ ನಂತರ ಏನ್ ಮಾಡ್ತಾರಪ್ಪ ಅಂತಂದ್ರ ಅದೇ ಸಂದರ್ಭದಲ್ಲಿ ಬಿಜ್ಜಳ ಅರಸ ಇರ್ತಾನೆ, ಕಲಚೂರಿನ ಬಿಜ್ಜಳ ಅರಸ. ಬಿಜ್ಜಳನ ಅರಸನದ ಏನ್ ಮಾಡ್ತಾನೆ ಅವರ ಆಸ್ಥಾನದ ಭಂಡಾರದ ಮಂತ್ರಿ. ಭಂಡಾರದ ಮಂತ್ರಿಯಪ್ಪ ಅಂತಂದ್ರ ಮಂತ್ರಿ ಸ್ಥಾನವನ್ನು ವಹಿಸ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಕಾರ್ಯವನ್ನು ನಿರ್ವಹಿಸ್ತಾರೆ. ತಮ್ಮ ಚಾತುರ್ಯದಿಂದ ಏನ್ ಮಾಡ್ತಾರೆ, ಜಾಣತನದಿಂದ ಅಲ್ಲಿ ಏನ್ ಮಾಡ್ತಾರೆ, ತನ್ನ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರ ಇದೇ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ, ಈ ಬಿಜ್ಜಳ ಅರಸನ ಮಗಳಾಗಿರ್ತಾಳೆ. ಯಾರಪ್ಪ ಅಂತಂದ್ರ ಯಾರು? ಗಂಗಾಂಬಿಕೆ. ಯಾರು? ಗಂಗಾಂಬಿಕೆ.
ಇವರ ಮಡದಿಯಾಗಿರ್ತಾರೆ ಗಂಗಾಂಬಿಕೆ. ಮತ್ತೆ ಇನ್ನೊಬ್ರು ಯಾರಾಗಿರ್ತಾರಪ್ಪ ಅಂದ್ರ ನೀಲಾಂಬಿಕೆ. ಯಾರು? ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಇವರ ಇಬ್ಬರು ಮಡದಿಯರಾಗಿರ್ತಾರೆ. ಯಾರು ಇವರು? ಇವರಿಬ್ಬರ ಮಡದಿಯರಾಗಿರ್ತಾರ. ತದನಂತರ ಏನ್ ಮಾಡ್ತಾರೆ ಇವರು? ಇವ್ರು ಯಾವ ಸಿದ್ಧಾಂತವನ್ನು ಹೊರಡಿಸ್ತಾರಪ್ಪ ಅಂತಂದ್ರ ಯಾವ್ದು?
ಶಕ್ತಿ ವಿಶಿಷ್ಟ.
ಎದ್ದಿನ ಕೇಳಪ್ಪ.
ಶಕ್ತಿ ವಿಶಿಷ್ಟ.
ಹಾ, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಯಾರು ಹೊರಡಿಸ್ತಾರಪ್ಪ ಅಂತಂದ್ರ ಬಸವಣ್ಣವರು. ಇವ್ರ ಸಿದ್ಧಾಂತ ಯಾವುದು?
ಶಕ್ತಿ.
ಮಾತಾಡ್ರಿ.
ಶಕ್ತಿ.
ಶಕ್ತಿ
ವಿಶಿಷ್ಟಾದ್ವೈತ.
ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವ್ರೇನ್ ಮಾಡ್ತಾರಪ್ಪ, ಸಾಮಾನ್ಯರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಸರಳವಾದ ವಚನಗಳ ಮೂಲಕ ಏನ್ ಮಾಡ್ತಾರ, ಸಮಾಜ ಸುಧಾರಣೆಗಾಗಿ ಶ್ರಮಿಸ್ತಾರ. ಇವ್ರೇನ್ ಮಾಡ್ತಾರ, ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಕೊಡ್ತಾರ. ಅಂದ್ರೆ ದಿನನಿತ್ಯ ನಾವು ಏನು ಕಾಯಕದಲ್ಲಿ ತೊಡಗಿರಬೇಕು, ನಮ್ಮ ಕೆಲಸವನ್ನು ನಾವು ಮಾಡ್ತಿರ್ಬೇಕು. ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ರಿಂದ ಏನಾಗುತ್ತೆ, ನಮ್ಗೆ ಯಾವುದೇ ರೀತಿ ಬಡತನ ಬರುವುದಿಲ್ಲ. ದಿನನಿತ್ಯ ನಾವು ಯಾವುದೇ ರೀತಿ ಕಾಯಕದಲ್ಲಿ ತೊಡಗಿರಬೇಕು ಅಂತ ಹೇಳ್ತಾರೆ. ದಯವೇ ಧರ್ಮದ ಮೂಲ ಅಂತ ಹೇಳಿ ಪ್ರತಿಯೊಬ್ಬರಲ್ಲಿ ನಾವು ದಯವನ್ನ ತೋರಿಸ್ತಿರ್ಬೇಕು, ಅದೇ ಏನಾಗಿರ್ತೈತಿ ಧರ್ಮದ ಮೂಲ ಅಂತ ಹೇಳ್ತಾರೆ. ಕೊಲೆ ಮಾಡೋದು ಸುಲಿಗೆ ಮಾಡೋದು ಧರ್ಮ ಅಲ್ಲ, ದಯ ಮಾಡೋದು ಏನಾಗಿರ್ತೈತಿ ಮಾನವನ ಪ್ರತಿಯೊಬ್ಬರ ಧರ್ಮ ಆಗಿರ್ತೈತಿ. ಇನ್ನೊಂದೇನಪ್ಪಾ ಅಂದ್ರ ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಅಂದರೆ ನರಕ ಎಂಬ ತತ್ವವನ್ನು ಹೇಳ್ತಾರೆ. ಯಾರು ಹೇಳ್ತಾರ? ಬಸವಣ್ಣ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಅಂದರೆ ನರಕ. ನಾವು ತೆಗ್ಗಿ ಬಗ್ಗಿ ನೆಡುವುದರಿಂದ ಸಮಾಜದಲ್ಲಿ ನಮಗೆ ಗೌರವ ಸಿಗ್ತೈತಿ, ನಾವು ಏನೇ ಕೇಳಿದ್ರು ಸಿಗ್ತೈತಿ. ಯಾಕ್ಲೆ ಏನ್ಲೆ ಅಂತ ಕೇಳಿದ್ರೆ ಏನಾಗುತ್ತೆ, ನಾವು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಎಲ್ಲರೂ ಕೊಡ್ತಿರ್ತಾರೆ. ಅದೇ ರೀತಿ ಸಮಾಜದಲ್ಲಿ ಬದುಕಬೇಕಪ್ಪ ಅಂತಂದ್ರೆ ನಯ ನುಡಿ ಎಲ್ಲ ರೀತಿ ಸದಾ ರೀತಿಯಿಂದ ಇರ್ಬೇಕಪ್ಪ ಅಂತ ಹೇಳ್ತಾರೆ. ಇನ್ನು ಸಮಾಜವನ್ನ ಯಾವ ರೀತಿ ನಾವು ಸಮಾಜದಲ್ಲಿ ಯಾವ ರೀತಿ ನಡಿಬೇಕು, ಯಾವ ರೀತಿ ಮಾತಾಡ್ಬೇಕಂತಂದ್ರ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಾಕ್ಯದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಪರಮಾತ್ಮ ಅಥವಾ ಕೂಡಲ ಸಂಗಮ ದೇವ ಅಂತೇಳಿ ಯಾವ ರೀತಿ ಭಾಷೆಯ ಬಗ್ಗೆ ಪರಿಕಲ್ಪನೆಯು ಅದೇ 12ನೇ ಶತಮಾನದಲ್ಲಿ ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ಲತ್ತಪ್ಪ ಅಂದ್ರೆ ಜಗಜ್ಯೋತಿ ಬಸವಣ್ಣನವರು ಅಂತ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದ್ರ ನೆಕ್ಸ್ಟ್, ಮಾಡಿ ಮಾಡಿ ಕೆಟ್ಟರು ಹಣವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ,
ಮಾಡುವ ನೀಡುವ
ನಮ್ಮ ಕಪ್ಪಡಿಯ ಸಂಗಮನಾಥ. ಅವರ ವಚನದ ಅಂಕಿತನಾಮ ಯಾವುದಾಗಿತ್ತಪ್ಪ ಅಂತಂದ್ರ
ಕೂಡಲ ಸಂಗಮ ದೇವ.
ಈ ರೀತಿ ಏನ್ ಮಾಡ್ತಾರ, ಜನಸಾಮಾನ್ಯ ಎಷ್ಟೋ ವಚನಗಳನ್ನ, 5000 ಎಷ್ಟೋ ವಚನಗಳನ್ನ ಬಸವಣ್ಣವರು 12ನೇ ಶತಮಾನದಲ್ಲಿ ರಚಿಸ್ತಾರ ಅಂತ ಹೇಳ್ಬೋದು. ಇವರು ಈ ತಮ್ಮ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಪ್ರತಿಯೊಬ್ಬರ ಸಾಮಾನ್ಯರಿಗೆ ವಚನಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯಾಗಿರ್ಬೋದು, ಜಾತಿ ಪದ್ಧತಿಯಾಗಿರ್ಬೋದು, ಇಂಥವೆಲ್ಲ ಸಾಮಾಜಿಕ ಸಮಸ್ಯೆಗಳನ್ನ ತೊಡೆದು ಹಾಕುವರಲ್ಲಿ ಬಸವಣ್ಣವರು ಶ್ರಮಿಸ್ತಾರ ಅಂತ ಹೇಳ್ಬೋದು. ಅದೇ ರೀತಿ ಜಾತಿ ಪದ್ಧತಿ ಬಂತಪ್ಪ ಅಂತಂದ್ರ ಇವ್ರೇನ್ ಮಾಡ್ತಾರ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ನೀಡ್ತಾರ. ಏನ್ ಮಾಡ್ತಾರ? ಬ್ರಾಹ್ಮಣರಿಗೂ ಮತ್ತು ಯಾರಪ್ಪ ಅಂದ್ರ ಇನ್ನೊಬ್ಬ ಕೆಳ ಜಾತಿಯವ್ರಿಗೆ ಏನ್ ಮಾಡ್ತಾರ, ವಿವಾಹನ ಮಾಡ್ತಾರ ಅಂತ ಹೇಳ್ಬೋದು. ಅದೇ ಸಂದರ್ಭದಲ್ಲಿ ಇಷ್ಟೆಲ್ಲ ಮಾಡ್ಕಿಸಿದ್ರ ಇವ್ರು ವಚನವನ್ನ ರಚಿಸ್ತಾರಲ್ಲ, ವಚನ ಸಾಹಿತ್ಯ ಏರ್ಪಡ್ತತಿ. 12ನೇ ಶತಮಾನದಲ್ಲಿ ವಚನ ಚಳವಳಿಗಳ ನಡೀತಾವಪ್ಪ ಅಂತೇಳಿ ಬಸವಣ್ಣವರ ಏನ್ ಮಾಡ್ತಾರಪ್ಪ, ತಮ್ಮ ವಚನದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನ ಚರ್ಚೆ ಮಾಡ್ಬೇಕಂತಂದು ಏನ್ ಮಾಡ್ತಾರೆ ಇವರು, ಕಲ್ಯಾಣದಲ್ಲಿ ಏನ ಕಟ್ಟಿಸ್ತಾರ, ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಕಟ್ಟಿಸ್ತಾರ. ಎಲ್ಲಿ ಕಟ್ಟಿಸ್ತಾರ? ಕಲ್ಯಾಣದಲ್ಲಿ ಅನುಭವ ಮಂಟಪ. ಅನುಭವ ಈ ಅನುಭವ ಮಂಟಪದ ಕಟ್ಟಿದಂತ ಕೀರ್ತಿ ಯಾರಿಗೆ ಸಲ್ಲಿಸ್ತದಪ್ಪ ಅಂತಂದ್ರ ಬಸವಣ್ಣ ಅವರಿಗೆ ಸಲ್ಲಿಸ್ತದೆ. ಇದು 12ನೇ ಶತಮಾನದ ಸಂಸತ್ತು ಅಂತ ಕರೀತಾರೆ. ಸಂಸತ್ತು ಅಂದ್ರೆ ಏನಪ್ಪಾ ಅಂತಂದ್ರ ಒಂದು ವಿಷಯದ ಕುರಿತು ಚರ್ಚೆ ಮಾಡ್ತಿರ್ತಾರೆ, ಪರ ವಿರೋಧ ಮಾತಾಡ್ತಿರ್ತಾರೆ. ಅದಕ್ಕೆ 12ನೇ ಶತಮಾನದಲ್ಲಿ ಸಂಸತ್ತಿನ ಪರಿಕಲ್ಪನೆಯನ್ನು ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ಲತಪ್ಪ ಅಂದ್ರೆ ನಮ್ಮ ಜಗಜ್ಯೋತಿ ಬಸವಣ್ಣನವರು ವಚನ ಸಾಹಿತ್ಯಕ್ಕೆ ನೀಡಿದಂತ ಕೊಡುಗೆಗಳು. ಈ ವಚನ ಸಾಹಿತ್ಯದಲ್ಲಿ ಇವ್ರೇನ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಕಟ್ಟಿರ್ತಾರಲ್ಲ, ಇವ್ರು ಒಬ್ಬರೇ ಇರಂಗಿಲ್ಲ, ಇಲ್ಲಿ ಒಬ್ಬರಿಂದ ಯಾವುದೇ ಕೆಲಸ ಸಾಧ್ಯ ಆಗಂಗಿಲ್ಲ. ಅದೇ ರೀತಿ ಇವರು ಸಹಚರರಿರ್ತಾರೆ. ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಯಾರ ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಮತ್ತ ಮಾದರ ಚೆನ್ನೈ ಆಗಿರ್ಬೋದು, ನಮ್ಮ ಮತ್ತ ಶೂನ್ಯಗಣ ಪೀಠದ ಅಧ್ಯಕ್ಷರಾಗಿರ್ತಾರ ಯಾರು, ಅಲ್ಲಮಪ್ರಭು ಅವರಾಗಿರ್ಬೋದು, ಮತ್ತ ಅಂಬಿಗರ ಚೌಡಯ್ಯ ಆಗಿರ್ಬೋದು. ಎಷ್ಟು ಹಲವಾರು ವಚನ ಕ್ರಾಂತಿಗೆ ಕೊಡುಗೆ ನೀಡಿದಂತ ಹಲವಾರು ಮಹಾನರಿ ಅಲ್ಲಿ ಏನಿರ್ತಾರ, ಅಲ್ಲಿರ್ತಾರ ಅಂತ ಹೇಳ್ಬೋದು. ಇವ್ರು ಇನ್ನೊಂದು ತತ್ವವನ್ನು ಕೊಡ್ತಾರೆ, ಕಾಯಕವೇ ಕೈಲಾಸ. ಅದ ಹೇಳಿದ್ನಲ್ಲ, ಅದು ಇವರ ಪ್ರಮುಖ ತತ್ವಗಳು ಅಂತ ಹೇಳ್ಬೋದು. ನಂತರ ಏನಾಗುತ್ತಪ್ಪ ಅಂದ್ರೆ ಇವರ ಕಲ್ಚರಲ್ಲಿ ಕ್ರಾಂತಿ ನಡೀತೈತಿ. ಅಲ್ಲಿಂದ ಬಂದು ಏನಾಗ್ತಾರಪ್ಪ ಅಂದ್ರೆ ಇವರು ಅಲ್ಲಿಂದ ತಮ್ಮ ಸಾಹಿತ್ಯವನ್ನು ಉಳಿಸ್ಕೋಬೇಕಂತ ಹೇಳಿ ಏನ್ ಮಾಡ್ತಾರ, ಎಲ್ಲ ಓಡಿ ಓಡಿ ಬರ್ತಾರೆ. ಎಲ್ಲ ಪ್ರತಿಯೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಹೋಗ್ತಾರೆ. ಒಬ್ಬ ಆ ಕಡೆ ಭಾರತ ತುಂಬ ಸಂಚರಿಸ, ಕರ್ನಾಟಕ ತುಂಬ ಹರಡತೈತಿ. ಇದಾದ ನಂತರ ಏನಂತ ಬಸವಣ್ಣವ್ರು ಬಂದು ಎಲ್ಲಿ ಆಯ್ಕೆ ಆಗ್ತಾರಪ್ಪ ಅಂದ್ರ ಕೂಡಲ ಸಂಗಮದಲ್ಲಿ. ಆಯ್ಕೆ ಮಂಟಪ ನೋಡ್ರಿ ಎಲ್ಲಾರು ಕೂಡಲ ಸಂಗಮದಾಗ ಅಲ್ಲಿ ಯಾವ ನದಿ ಹರಿದಾವ ಇಲ್ಲಿ? ಎರಡು ಮೂರು ನದಿಗಳು.
ಕೃಷ್ಣ ಮತ್ತು ಘಟಪ್ರಭ ಮತ್ತು ಮಲಪ್ರಭ, ಈ ಮೂರು ನದಿಗಳ ಐಕ್ಯ ಸ್ಥಾನ ಕೂಡಲ ಸಂಗಮ ಪುಣ್ಯಕ್ಷೇತ್ರ ಅಂತ ಕರಿತೀವಿ. ಅಲ್ಲಿ ನಮ್ಮ ಜಗಜ್ಯೋತಿ ಬಸವಣ್ಣವರ ಆಯ್ಕೆ ಸ್ಥಳ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಸಮಾಜ ಸುಧಾರಣೆಗಾಗಿ ಪ್ರಪ್ರಥಮವಾಗಿ ಕೊಡುಗೆ ನೀಡಿದಂಥ ವಿಶೇಷ ಸಾಹಿತ್ಯ ಯಾವುದಪ್ಪ ಅಂತಂದ್ರೆ ವಚನ ಸಾಹಿತ್ಯ ಅಂತ ಹೇಳ್ಬೋದು. ಅದರಲ್ಲಿ ಪ್ರಮುಖವಾಗಿ ಯಾರು ಬರ್ತಾರಪ್ಪ ಅಂದ್ರೆ ಯಾರು? ಯಾರು?